ಬೆಂಗಳೂರು ನಗರ ಜಿಲ್ಲಾ ಆನೇಕಲ್ ತಾಲೂಕು ಹುಸ್ಕೂರು ಅಂಚೆ ಶಾಂತಿ ಗ್ರಾಮ ಪಂಚಾಯಿತಿಯ ಚಿಕ್ಕನಾಗಮಂಗಲ ಗ್ರಾಮದ ನೂತನ ಶಾಲಾ ಕಟ್ಟಡ ಮತ್ತು ಅಂಗನವಾಡಿ ಕಟ್ಟಡ ಉದ್ಘಾಟನೆ. ಇನ್ನು ಶಾಸಕರು ಬಿ ಶಿವಣ್ಣರವರು ಮಾತನಾಡಿ, ಕಳೆದ ವರ್ಷ ಗುದ್ದಲಿ ಪೂಜೆ ನೆರವೇರಿತು. ಒಂದು ವರ್ಷದ ಒಳಗಾಗಿ ಶಾಲಾ ಕಟ್ಟಡ ಕಾಮಗಾರಿ ಪೂರ್ಣಗೊಂಡು ಇಂದು ಉದ್ಘಾಟನೆ ನೆರವೇರುತ್ತಿದೆ. ತುಂಬಾನೇ ಸಂತೋಷದ ವಿಚಾರ. ಹಾಗೆ ಪೋಷಕರು ಖಾಸಗಿ ಶಾಲೆಯ ಮೊರೆ ಹೋಗುತ್ತಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದ ಪ್ರಾಧ್ಯಾಪಕರು, ಶಿಕ್ಷಕರು, ಒಳ್ಳೆಯ ಶಿಕ್ಷಣ ಸರ್ಕಾರಿ ಶಾಲೆಯಲ್ಲಿ ದೊರಕುತ್ತದೆ. ಈ ನಿಟ್ಟಿನಲ್ಲಿ ಪೋಷಕರು ಗಮನಹರಿಸಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳುಹಿಸಬೇಕೆಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಬಿ ಶಿವಣ್ಣ, ಶಾಸಕರು, ಆನೇಕಲ್ ವಿಧಾನಸಭಾ ಕ್ಷೇತ್ರ, ಎಸ್ವೈ ರಮೇಶ್, ಅಧ್ಯಕ್ಷರು, ಶಾಂತಿಪುರ ಗ್ರಾಮ ಪಂಚಾಯಿತಿ, ಜಯಲಕ್ಷ್ಮಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆನೇಕಲ್, ಅನಿಲ್ ಕುಮಾರ್ ಟೀಕೆ ದಯಾನಂದ್ರವರು, ಪಿಎಸ್ ಕಾಂತರಾಜು, ಶ್ರೀಮತಿ ಅನಿತಾ ನಿಂಗರಾಜಪ್ಪ, ರಜನಿಕಾಂತ್, H Harish Kumar, K Manjunath, Chinnappa Hanchinal, M Venkatesh, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಚಿಕ್ಕನಾಗಮಂಗಲ ಗ್ರಾಮ, ಶಶಿಕಲಾ ಜಗದೀಶ್ ಮತ್ತು ಎಲ್ಲ ಸದಸ್ಯರು, ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರು, ಮಕ್ಕಳು, ಗ್ರಾಮಸ್ಥರು ಆಗಮಿಸಿದ್ದರು.
ಕಟ್ಟಡವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದಕ್ಕೆ ಗುದ್ಲಿ ಪೂಜೆಯನ್ನು ಕೂಡ ಒಂದು ವರ್ಷ ಆಯಿತು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಅದೇ ಅದೇ ಒಂದು ವರ್ಷ ಆಗ್ತಾ ಬಂತು. ಒಂದು ವರ್ಷದ ಹಿಂದ್ಗಡೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಇವತ್ತು ಶಾಲಾ ಕಟ್ಟಡ ತುಂಬ ಮುಖ್ಯ. ಮಕ್ಕಳ ಒಂದು ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂತ ಹೇಳಿದ್ರೆ ವಾತಾವರಣ ವಾತಾವರಣ ತುಂಬ ಮುಖ್ಯವಾಗಿರ್ತದೆ. ಮಕ್ಕಳ ಮನಸ್ಸಿನ ಮೇಲೆ ತುಂಬ ಪರಿಣಾಮನೂ ಕೂಡ ಬೀರ್ತದೆ. ಅದರಲ್ಲಿ ಒಳ್ಳೆ ಗಾಳಿ, ಮರಗಳು ಮತ್ತು ಕಟ್ಟಡನೂ ಕೂಡ ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಇಲ್ಲಿ ಹೊಸದಾಗಿ ಶಾಲಾ ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡೋದ್ರ ಮುಖಾಂತರ ಮಕ್ಕಳ ಭವಿಷ್ಯ ಚೆನ್ನಾಗಾಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಮತ್ತು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸೋದು ತುಂಬ ಕಡಿಮೆ ಆಗ್ತಾ ಇದೆ. ಆದರೆ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಅಧ್ಯಾಪಕರು ಅಂದರೆ ಮಾ ಮೇಷ್ಟ್ರುಗಳು ಬೇರೆ ಯಾವುದೇ ಒಂದು ಪ್ರೈವೇಟ್ ಶಾಲೆಯಲ್ಲಿ ಇರೋದಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಪಾಲಕರು ಅಂದರೆ ತಂದೆ ತಾಯಿಗಳಿಗೆ ಒಂದು ಹುಚ್ಚು ಹುಚ್ಚು ಏನಂತ ಹೇಳಿದ್ರೆ, ಪ್ರೈವೇಟ್ ಶಾಲೆಯಲ್ಲಿ ಹೋದರೆ ನನ್ನ ಮಕ್ಕಳು ಚೆನ್ನಾಗಿ ಆಗ್ಬಿಡ್ತಾರೆ, ತುಂಬ ಚೆನ್ನಾಗಿ ವಿದ್ಯೆ ಕಲಿತಾರೆ ಅನ್ನುವಂಥ ಒಂದು ಭಾವನೆ. ಆ ರೀತಿಯಾಗಿ ಅಲ್ಲ, ಸರ್ಕಾರಿ ಶಾಲೆಯಲ್ಲಿ ಯಾರು ಉಪಾಧ್ಯಾಯರಿರ್ತಾರೆ ಅವರು ಸೆಲೆಕ್ಷನ್ ಮಾಡ್ತಾರೆ. ಯಾರು ನಮ್ಮ ಬಿ ಎಡ್ಡು ಮತ್ತು ಎಮ್ ಎಡ್ಡು ಮಾಡಿರ್ತಕ್ಕಂಥ ಟೀಚರ್ಸ್ನ ಸೆಲೆಕ್ಷನ್ ಮಾಡ್ತಾರೆ. ಸೆಲೆಕ್ಷನ್ ಮಾಡಿದಾಗ ಹೆಚ್ಚು ಅಂಕವನ್ನು ಯಾರು ಯಾರು ಪಡೆದಿರ್ತಾರೆ ಅಂದರೆ, ಯಾರು ಮಾರ್ಕ್ಸ್ ಜಾಸ್ತಿ ಪಡೆದಿರ್ತಾರೆ ಅವ್ರನ್ನೇ ಸೆಲೆಕ್ಷನ್ ಮಾಡಿರ್ತಾರೆ ಸರ್ಕಾರಿ ಶಾಲೆಯಲ್ಲಿ. ಪ್ರೈವೇಟಲ್ಲಿ ಹೋಗುವಂಥ ಶಾಲಾ ಶಿಕ್ಷಕರು ಯಾರ್ಯಾರು ಅಂತ ಹೇಳಿದ್ರೆ ಕಮ್ಮಿ ಮಾರ್ಕ್ಸನ್ನು ಪಡೆದಿರ್ತಕ್ಕಂಥವ್ರು, ಮತ್ತು ಇಲ್ಲಿ ಸೆಲೆಕ್ಷನ್ ಯಾರು ಆಗಿರಲ್ಲ ಟೀಚರ್ಸು, ಅವರು ಪ್ರೈವೇಟಲ್ಲಿ ಹೋಗಿ ಸೇರ್ಕೋತಾರೆ. ಆದರೆ ನಮ್ಮ ತಂದೆ ತಾಯಿಗಳು, ನಮ್ಮ ಚಿಕ್ಕನಾಗಮಂಗಲ ಒಂದೇ ಗ್ರಾಮ ಅಲ್ಲ, ಎಲ್ಲ ಕಡೆನೂ ಕೂಡ ಅದೊಂದು ಹುಚ್ಚು. ಪ್ರೈವೇಟಲ್ಲಿ ಓದಿದ್ರೆ ಆ ಬಿಲ್ಡಿಂಗ್ ಎಲ್ಲ ತುಂಬ ಚೆನ್ನಾಗಿರ್ತದೆ, ನೋಡೋದಕ್ಕೆ ಅಂದವಾಗಿರ್ತದೆ, ಅಲ್ಲಿ ಓದಿಬಿಟ್ರೆ ತುಂಬ ಚೆನ್ನಾಗಿ ಆಗ್ಬಿಡ್ತಾರೆ ಅನ್ನುವಂಥ ಒಂದು ಭಾವನೆ ಇದೆ. ಆ ರೀತಿಯಾಗಲ್ಲ, ಸರ್ಕಾರಿ ಶಾಲೆಯಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ನಮ್ಮ ಸರ್ಕಾರನೂ ಕೂಡ ಕೊಡ್ತಾ ಇದೆ. ಮಕ್ಕಳಿಗೆ ಇವತ್ತು ಬಿಸಿಯೂಟ, ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮ ಯಾಕೆ ಅದನ್ನ ಅಂತ ಹೇಳಿದ್ರೆ, ಬಡ ಮಕ್ಕಳು ಓದುವಂಥ ಶಾಲೆಗಳು ಸರ್ಕಾರಿ ಶಾಲೆಗಳು. ಅವರಿಗೆ ಬೆಳಗ್ಗೆ ಊಟ ಮಾಡಿದ್ರೆ ಮಧ್ಯಾಹ್ನ ಊಟ ಕೊಡುವಂಥವ್ರು ಇರಲ್ಲ. ಯಾಕೆ ಕೊಡೋಕೆ ಆಗೋದಿಲ್ಲ ಅಂದರೆ ತಂದೆ ತಾಯಿಗಳು ಕೂಲಿಗೆ ಹೋಗ್ತಾರೆ, ಅವರು ಮಧ್ಯಾಹ್ನದ ಹೊತ್ತು ಇರೋದಿಲ್ಲ, ಮಕ್ಕಳು ಪಾಪ ಹೊಟ್ಟೆ ಹಸುವಿನಿಂದ ಅವರು ಬಳಲ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಹೊಟ್ಟೆ ಹಸುವಿನಿಂದ ಬಳಲಬಾರ್ದು, ಮತ್ತು ಅವರು ಎಲ್ಲೂ ಕೂಡ ತಪ್ಪಿಸ್ಕೊಳ್ದಿರ ಶಾಲೆಗೆ ಬರಬೇಕು ಅಂತೇಳಿ ಮಧ್ಯಾಹ್ನದ ಬಿಸಿ ಊಟದ ಕಾರ್ಯಕ್ರಮವನ್ನು ಕೂಡ ಸರ್ಕಾರ ತಂದಿರತಕ್ಕಂಥದ್ದು. ಅದೇ ರೀತಿ ಯೂನಿಫಾರ್ಮ್ಸ್, ಬಟ್ಟೆಗಳು, ಪುಸ್ತಕಗಳು, ಫೀಸು, ಸ್ಕಾಲರ್ಶಿಪ್ ಇವೆಲ್ಲ ಕೂಡ ಸರ್ಕಾರಿ ಶಾಲೆಯಲ್ಲಿ ಸಿಗುವಂಥ ಸೌಲಭ್ಯಗಳು ಬಡವರಿಗೆ. ಇದೆಲ್ಲನೂ ಕೂಡ ಉಪಯೋಗಿಸ್ಕೊಂಡು ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು ಅನ್ನುವಂಥದ್ದು ಸರ್ಕಾರದ ಒಂದು ಉದ್ದೇಶ. ಅದಕ್ಕೋಸ್ಕರನೇ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಸರ್ಕಾರಿ ಶಾಲೆಗಳು, ಕಟ್ಟಡಗಳು ಕಟ್ಟುವಂಥದ್ದು, ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥದ್ದು, ಇವೆಲ್ಲನೂ ಕೂಡ ಸರ್ಕಾರಿ ಸರ್ಕಾರ ಸರ್ಕಾರ ಇವತ್ತು ಮಕ್ಕಳಿಗೆ ವಿದ್ಯಾವಂತರಾಗಬೇಕು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತುಂಬ ಸಮಸ್ಯೆಗಳಿರ್ತವೆ, ಅದಕ್ಕೆ ನಾವು ಸ್ಪಂದಿಸಬೇಕು ಅಂತೇಳಿ ಎಲ್ಲ ಸೌಕರ್ಯಗಳನ್ನು ಕೊಟ್ಟು ಇವತ್ತು ಸರ್ಕಾರಿ ಶಾಲೆಯನ್ನು ಒಂದು ಉನ್ನತ ಮಟ್ಟಕ್ಕೆ ತರುವಂಥ ಪ್ರಯತ್ನವನ್ನು ಸರ್ಕಾರಗಳು ಕೂಡ ಮಾಡ್ತಾ ಇದೆ. ಅದರ ಸದುಪಯೋಗವನ್ನು ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅದನ್ನು ಪಡ್ಕೋಬೇಕು. ನಾವೇನು ಮಾಡ್ತಾ ಇದ್ದೀವಿ, ಇವಾಗ ಹೇಳಿದೆ ನಾನು, ಸರ್ಕಾರಿ ಶಾಲೆಯನ್ನು ಬಿಟ್ಬಿಡ್ತಾರೆ. ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆ ಓದೋರು.
ಸರ್ಕಾರಿ ಶಾಲೆಯಲ್ಲಿ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಓದಿರ್ತಕ್ಕಂಥವ್ರು ದೊಡ್ಡ ದೊಡ್ಡ ಇವತ್ತು ವಿದ್ಯಾವಂತರು, ದೊಡ್ಡ ದೊಡ್ಡ ಅಧಿಕಾರಿಗಳು, I A S, I P S, K A S ಮಾಡಿರ್ತಕ್ಕಂಥವ್ರು ನೀವು ಹೋಗಿ ಕೇಳಿ, ಅವರೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರೋರೇ ಜಾಸ್ತಿ ಜನ ಇರೋದು. ಪ್ರೈವೇಟು ಜಾಸ್ತಿ ತಲೆ ಎತ್ತುತ್ತಾ ಇರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ. ಏನು ನನ್ನ ಪ್ರಕಾರ ಒಂದು ಐದು ಹತ್ತು ವರ್ಷದಿಂದ ಈಚೆ ಇರ್ಬೋದು. ಅದ್ರ ಹಿಂದ್ಗಡೆ ಎಲ್ಲಿತ್ತು? ಅದ್ರ ಹಿಂದ್ಗಡೆ ಯಾವುದೇ ಸರ್ಕಾರಿ ಶಾಲೆ ಬಿಟ್ಟರೆ ಪ್ರೈವೇಟ್ ಸ್ಕೂಲ್ಗಳು ಯಾವುದೂ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಓದಿರ್ತಕ್ಕಂಥವ್ರು ಇವತ್ತು I A S, I P S, I R S ಒಳ್ಳೊಳ್ಳೆ ವಿದ್ಯಾವಂತರಾಗಿ ಇವತ್ತು ನಾಡಿಗೆ, ದೇಶಕ್ಕೆ ಸೇವೆ ಸಲ್ಲಿಸುವಂಥವ್ರಾಗಿದ್ದಾರೆ. ಯಾವತ್ತು ಸರ್ಕಾರಿ ಶಾಲೆಯನ್ನು ನಾವು ಕಡೆಗಣಿಸುವಂಥ ಪ್ರಶ್ನೆ ಎಲ್ಲೂ ಕೂಡ ಇಲ್ಲ. ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದಂಥ ಒಂದು ಪ್ರಾಧ್ಯಾಪಕರಿರ್ತಾರೆ, ಅಲ್ಲಿ ವಿದ್ಯೆ ಕಲಿತ್ರೆ ಒಳ್ಳೆಯ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಒಂದು ಹುಚ್ಚು, ಕನ್ನಡ ಶಾಲೆಯಲ್ಲಿ ಓದ್ಬಿಟ್ರೆ ಏನೋ ಒಂದು ಕೀಳಿರಿಮೆ ಇತ್ತೀಚಿನ ದಿನಗಳಲ್ಲಿ, ಅದಾಗಬಾರ್ದು. ಕನ್ನಡ ಶಾಲೆಯಲ್ಲಿ ಓದು, ಕನ್ನಡ ಮೊದಲನೇ ಆದ್ಯತೆ ಕೊಡಬೇಕು. ಎರಡನೇ ಆದ್ಯತೆ ಬೇರೆ ಯಾವುದೇ ಅವ್ರಿಗೆ ಇಷ್ಟ ಬರುವಂಥದ್ದು ಹಿಂದಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಯಾವ್ದಕ್ಕೆ ಬೇಕಾದ್ರೂ ಕೊಡಲಿ, ಅದಕ್ಕೇನು ತಪ್ಪೇನೋ ಹೇಳುವಂಥದ್ದಿಲ್ಲ. ಆದರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಮೊದಲನೇ ಆದ್ಯತೆ, ಮೊದಲನೇ ಒಂದು ಆದ್ಯತೆಯನ್ನ ಕನ್ನಡ ಭಾಷೆಗೆ ಕೊಡಬೇಕು. ಮತ್ತೆ ಕನ್ನಡವನ್ನ ಮೊದಲನೇ ಆದ್ಯತೆಯಾಗಿ ತಗೋಬೇಕು. ಆಗ ಕನ್ನಡನೂ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ, ಮತ್ತೆ ಸರ್ಕಾರಿ ಶಾಲೆಯಲ್ಲೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ದಿನಗಳಲ್ಲಿ ಏನು ಸರ್ಕಾರದ ಒಂದು ಸವಲತ್ತುಗಳು ಮತ್ತೆ ಈ ಸರ್ಕಾರದ ಒಂದು ಕೆಲಸಗಳು ಸಿಗ್ಬೇಕಂತ ಸಂದರ್ಭದಲ್ಲಿ ನಿಮಗೆ ಎಲ್ಲೇ ಎಕ್ಸಾಮ್ಸು ಇನ್ನೊಂದು ಮತ್ತೊಂದು ಮಾಡೋಕೆ ಹೋದಾಗ ಕನ್ನಡ ಮೊದಲನೇ ಪೇಪರ್ ಆಗಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಕೆಲಸ ಸಿಗೋದಿಲ್ಲ. ಆದ್ರಿಂದ ಕನ್ನಡವನ್ನು ಕೂಡ ಬೆಳೆಸುವಂಥ ನಿಟ್ಟಿನಲ್ಲಿ ಇವತ್ತು ಕನ್ನಡ ನಮ್ಮ ಸರ್ಕಾರಿ ಶಾಲೆಗಳು ಹೆಚ್ಚಿನ ರೀತಿಯಲ್ಲಿ ಸೌಕರ್ಯಗಳನ್ನ ಕೊಟ್ಟು ಅದನ್ನ ಬೆಳೆಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಸರ್, ಈ ಕಡೆ ಸರ್.
ಗುದ್ಲಿ ಪೂಜೆ ಮಾಡಿದ್ವಿ. ನಮ್ಮ ಚಿಕ್ಕನಾಗಮಂಗಲ ಶಾಂತಿಪುರ ಗ್ರಾಮ ಪಂಚಾಯಿತಿಯ ಸೇರುವಂಥ ಒಂದು ಗ್ರಾಮ ಚಿಕ್ಕನಾಗಮಂಗಲ. ಇಲ್ಲಿ ಕಳೆದ ವರ್ಷದಲ್ಲಿ ಗುದ್ಲಿ ಪೂಜೆ ಮಾಡಿ ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿಗೆ ಗುದ್ಲಿ ಪೂಜೆ ಮಾಡಿದ್ವಿ. ಇವತ್ತು ಅದರ ಉದ್ಘಾಟನೆಯನ್ನು ಮಾಡ್ತಾಯಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳನ್ನು ತುಂಬ ಜನ ಏನೋ ಒಂಥರ ಬೇರೆ ರೀತಿಯಲ್ಲಿ ಥಿಂಕ್ ಮಾಡ್ತಾಯಿದ್ದಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಸಿಗುವಂಥ ಸೌಲಭ್ಯಗಳು ಎಲ್ಲೂ ಕೂಡ ಇಲ್ಲ. ಇವತ್ತು ಮಧ್ಯ ಮಧ್ಯಾಹ್ನದ ಬಿಸಿ ಊಟ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಒಂದು ಎಲ್ಲ ರೀತಿಯ ಸೌಕರ್ಯಗಳು, ಬಡ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸ್ಕಾಲರ್ಶಿಪ್ಪು, ಪುಸ್ತಕ ಮತ್ತು ಬಟ್ಟೆಗಳು ಸ್ಕ ಎಲ್ಲನೂ ಕೊಡ್ತಾರೆ. ಆದರೆ ಸರ್ಕಾರಿ ಶಾಲೆಗೆ ಸೇರಿಸುವಂತಹದ್ದು ತಂದೆ ತಾಯಿಗಳಿಗೇನೋ ಒಂಥರ ಇನ್ ಹಿಂಜರಿಕೆ, ಅದು ಬೇಡ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದಂಥ ಒಳ್ಳೆಯ ಪ್ರಾಧ್ಯಾಪಕರಿರ್ತಾರೆ. ಆ ಸರ್ಕಾರಿ ಶಾಲೆಯಲ್ಲೇ ನೀವು ಮಕ್ಕಳನ್ನು ಓದಿಸಿದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗ್ತದೆ. ಒಳ್ಳೆಯ ಉತ್ತಮವಾದಂಥ ಶಿಕ್ಷಕರು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಸರ್ಕಾರಿ ಶಾಲೆಯಲ್ಲೇ ನಮ್ಮ ಮಕ್ಕಳನ್ನು ಎಲ್ಲರೂ ಕೂಡ ಸೇರಿಸಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥದ್ದಕ್ಕೆ ಅವಕಾಶಗಳನ್ನು ಮಾಡಿಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ, ಅಂದರೆ ಚಿಕ್ಕನಾಗಮಂಗಲ ಗ್ರಾಮದಲ್ಲಿ ನೂತನ ಸರ್ಕಾರಿ ಕ ಶಾಲಾ ಕಟ್ಟಡವನ್ನು ಉದ್ಘಾಟನೆ ಮಾಡಿರೋ ಶಾಸಕರು ಬಂದು ಉದ್ಘಾಟನೆ ಮಾಡೋದು ನಮಗೆಲ್ಲರೂ ತುಂಬ ಸಂತೋಷವಾಗಿದೆ. ಇದು ಬಹುದಿನದಿಂದ ಒಂದು ಆಸೆ ಆಗಿತ್ತು ನನಗೋಸ್ಕರ. ಯಾಕೆಂದರೆ ನಮ್ಮ ನಾವು ಓದಿದಂಥ ಸ್ಕೂಲು ಶಿಥಿಲವಾಗಿ ಸುಮಾರು ವರ್ಷಗಳ ಆಗಿತ್ತು. ಅದು ಮಳೆ ಬಂದರೆ ಸುರಿತಾಯಿತ್ತು. ಹಾಗಾಗಿ ಇದಕ್ಕೆ ನಮ್ಮ ಒಂದು ಇದರಿಂದ ಸಹ ಒಬ್ಬ ಟೀಚರು ಜಾಸ್ತಿ ಎಫರ್ಟ್ ಹಾಕಿದ್ದಾರೆ. ಪಾಪ ಟೀಚರ್ ಎಫರ್ಟಿಂದ ಅವ್ರಿಗೆ ನಮ್ಮ ಸಹಕಾರ ಕೊಟ್ಟು ಅವ್ರು ಪಾಪ ಇದಕ್ಕೆ ಜಾಸ್ತಿ ರಿಸ್ಕ್ ತಗೊಂಡು ಪಾಪ ಓಡಾಡಿ ಒಂದು ಶಾಲಾ ಕಟ್ಟಡವನ್ನು ಮಂಜೂರು ಮಾಡ್ಕೊಂಬಂದಿರ್ತದ್ದು. ಅವ್ರ ಬೆನ್ನಿಂದ ನಾವು ಇದ್ರಿ. ಇವತ್ತು ಶಾಲಾ ಕಟ್ಟಡ ಉದ್ಘಾಟನೆ ಆಗಿರೋದ್ರಿಂದ ನಮ್ಮೂರಿನ ಮಕ್ಕಳು ಇಲ್ಲಿ ವಾತಾವರಣವೂ ಚೆನ್ನಾಗಿದೆ ಅಲ್ಲಿಗಿಂತ ಅಲ್ಲಿ. ಯಾಕಂದರೆ ದೇವಸ್ಥಾನ ಇತ್ತು. ಪ್ರತಿ ಸಾರಿ ಅಲ್ಲಿ ಭಾನು ಶುಕ್ರ ಗುರುವಾರ ಮಂಗಳವಾರ ಪ್ರೋಗ್ರಾಮ್ ನಡೀತಾ ಇದ್ವು, ಮಕ್ಕಳಿಗೂ ಡಿಸ್ಟರ್ಬ್ ಆಗೋದು. ಈಗ ಇಲ್ಲಿ ಆ ಥರ ವಾತಾವರಣ ಇಲ್ಲ. ಇಲ್ಲಿ ವಾ ಗಿಡ ಮರಗಳಿರೋದ್ರಿಂದ ವಾತಾವರಣವೂ ಚೆನ್ನಾಗಿದೆ, ಮಕ್ಕಳು ಕಲಿಯೋಕ್ಕೆ ಉತ್ತಮವಾದ ಒಂದು ವಾತಾವರಣ ಆಗಿದೆ ಈ ಒಂದು ಸ್ಥಳದಲ್ಲಿ. ಹಾಗಾಗಿ ಇವತ್ತಿನ ದಿವಸ ಎಲ್ಲರೂ ಸೇರಿ ಊರಿನ ಗ್ರಾಮಸ್ಥರು ಮತ್ತು ನಮ್ಮ ಶಾಸಕರು, ಆನೇಕಲ್ ತಾಲೂಕಿನ ಶಾಸಕರಾದಂಥ ಶಿವಣ್ಣವ್ರು ಬಂದು ಈ ಒಂದು ಶಾಲಾ ಕಟ್ಟಡ ಉದ್ಘಾಟನೆ ಮಾಡಿದ್ದಾರೆ. ನಮಗೆ ಇವತ್ತು ತುಂಬ ಸಂತೋಷ ಆಗಿದೆ.
ಅದರಲ್ಲೂ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬರೋಂಥ ಮಕ್ಕಳು ಎಲ್ಲ ಬಡತನ ರೇಖೆಗಿಂತ ಕೆಳಗಿರೋಂಥ ಮಕ್ಕಳೇ ನಮ್ಮ ಶಾಲೆಗೆ ಬರ್ತಕ್ಕಂಥದ್ದು. ಮತ್ತು ವಲಸೆ ಮಕ್ಕಳು, ಅವ್ರಿಗೂ ಸಮಾನವಾದ ಶಿಕ್ಷಣ ಸಿಗಬೇಕಲ್ವ? ಹಾಗಾಗಿ ನಮ್ಮ ಶನ್ ನಮ್ಮ ಶಾಲೆ ಚೆನ್ನಾಗಿರಬೇಕು. ಎಲ್ಲ ಸರ್ಕಾರಿ ಶಾಲೆಗಳು ಒಂದು ಮಾದರಿ ಶಾಲೆ ಆಗಬೇಕು, ಒಂದು ಹೈಟೆಕ್ ಶಾಲೆ ಆಗಬೇಕು ಅಂತ ನಮ್ಮ ಆಶಯ.